ಬೆಂಗಳೂರಿನಲ್ಲಿ ಪ್ರಾಣಕ್ಕೆ ಗಂಡಾಂತರವನ್ನ ತರ್ತಾ ಇವೆ ಗುಂಡಿಗಳು. ಗುಂಡಿ ಗಂಡಾಂತರ ಇನ್ನೂ ಕೂಡ ಬೆಂಗಳೂರಿನಲ್ಲಿ ತಪ್ಪಿಲ್ಲ. ಬಿಬಿಎಂಪಿ ಕೇಂದ್ರ ಕಚೇರಿ ಮುಂದೆಯೇ ರಸ್ತೆ ಕುಸಿದು ಬಿದ್ದಿದೆ. ದೇವಾಂಗ ಹಾಸ್ಟೆಲ್ ಕಡೆ ಹೋಗುವಂತಹ ರಸ್ತೆಯಲ್ಲಿ ಕುಸಿತ. ರಸ್ತೆ ಕುಸಿದ ಜಾಗದಲ್ಲಿ ಬ್ಯಾರಿಕೇಡ್ ಅನ್ನ ಪೊಲೀಸರು ಹಾಕಿದ್ದಾರೆ. ಇದು ಮತ್ತೊಂದು ಅವಾಂತರಕ್ಕೆ ಕಾರಣ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ. ವಾಹನ ಸಂಚಾರಕ್ಕೂ ಕೂಡ ಅಡ್ಡಿ ಉಂಟಾಗಿದೆ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿರೋದ್ರಿಂದ. ಭಾನುವಾರವಾದರೂ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್. ಬಿಬಿಎಂಪಿಯ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ. ಹಾಗೆಯೇ ಮೊದಲು ಬಿಬಿಎಂಪಿ ಚುನಾವಣೆಯನ್ನ ಮಾಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಗುಂಡಿ ಬಿದ್ದಿದೆ ಅಂತ ಹೇಳಿ ರಸ್ತೆಯಲ್ಲಿ. ಏಕಾಏಕಿ ರಸ್ತೆಯಲ್ಲಿ ಈ ತೆರನಾಗಿ ಗುಂಡಿ ಬಿದ್ದಿದ್ರಿಂದ ಸಂಚಾರಕ್ಕೂ ಕೂಡ ಅಡ್ಡಿ ಉಂಟಾಗಿದೆ.
ಇದು ಇದೊಂದೇ ರೋಡೆಲ್ಲ ಬಿದ್ದಿದೆ ಬೆಂಗಳೂರಲ್ಲೆಲ್ಲ, ಬರೀ ಗುಂಡಿ ಅಗಿದಿರೋದೇ ಎಲ್ಲ. ಏನು ಮಾಡ್ತಾ ಇದ್ದಾರೆ ಇವರು ಬಿ ಬಿ ಎಂ ಪಿ ಅವರು? ಕೇಳಿದ್ರೆ ಕೌನ್ಸಿಲರ್ ಇಲ್ಲ ಅಂತಾರೆ. ಇವ್ರು ಕೌನ್ಸಿಲರ್ ಎಲೆಕ್ಷನ್ ಮಾಡೋದು ಯಾವಾಗ? ಇದು ಬಿಟ್ಬಿಡಿ, ನಮ್ಮ ಏರಿಯಾ ಮಾಗಡಿ ರೋಡು, ಅಲ್ಲಿ ಕೌನ್ಸಿಲರ್ ಇದ್ದರು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಇವಾಗ ಕೌನ್ಸಿಲರ್ ಎಲೆಕ್ಷನ್ ಮಾಡಿಲ್ಲ, ಅವ್ರು ಕೌನ್ಸಿಲರ್ ಎಲೆಕ್ಷನ್ ಮಾಡಿದ ಇಲ್ಲಿ ಏನೋ ಬಂದು ಕೇಳಿ ರೆಸ್ಪಾನ್ಸ್ ಮಾಡಲ್ಲ. ಕಚೇರಿ ಪಕ್ಕದಲ್ಲಿ ಕಚೇರಿ ಒಳಗೆ ಬಿರೋರು ತಲೆಗೆಡಿಸ್ಕೊಳ್ಳಲ್ಲ ಅಂಥ ಸರ್ಕಾರ ನಮ್ಮದು. ನೀವು ಕಚೇರಿ ಪಕ್ಕ ರೋಡ್ ಹೇಳ್ತಾರೆ, ಕಚೇರಿಲಿ ಬಿದ್ದರೂ ಏನು ತಲೆಗೆಡಿಸ್ಕೊಳ್ಳಲ್ಲ ಅವರು. ಅವ್ರವ್ರದ್ದಾಯ್ತು, ಅವ್ರವ್ರ ಪಾಡಾಯಿತು. ಜನಸಾಮಾನ್ಯರು ಇಷ್ಟೇ ಜೀವನ.
ಏನ್ ಹೇಳ್ತೀರಾ ಬಿ ಬಿ ಎಂ ಪಿಗೆ?
ಏನು ಹೇಳಿದ್ರು ಅವ್ರಿಗೆ ಏನೂ ಹೇಳೋಕ್ಕಾಗಲ್ಲ.
ಇನ್ನು ಸ್ಥಳದಿಂದ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಕೊಟ್ಟಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ರಸ್ತೆಗಳನ್ನ ಸರಿ ಮಾಡಬೇಕಾದಂತ ಪಾಲಿಕೆಯ ಕಚೇರಿಯ ಸಮೀಪದಲ್ಲಿ ಈಗ ಆ ರಸ್ತೆ ಹದಗೆಟ್ಟಿರುವಂಥದ್ದು. ಅಂದ್ರೆ ಇಲ್ಲಿ ಬಿ ಬಿ ಎಂ ಪಿಯ ಮುಂಭಾಗ ಏನಿದೆ ಆ ಗೇಟ್ನ ಪಕ್ಕದಲ್ಲೇ ಆ ರಸ್ತೆ ಆ ಕುಸಿತ ಆಗಿದೆ. ಅಂದ್ರೆ ಕೆಳಭಾಗದಲ್ಲಿ ಆ ಚೇಂಬರ್ ಕೂಡ ಹಾದು ಹೋಗಿದೆ. ಆ ಒಂದು ಜಾಗದಲ್ಲಿ ಈಗ ಆ ಟಾರ್ ಎಲ್ಲ ಭೂಮಿಯ ಕುಸಿತ ಆದ ರೀತಿಯಲ್ಲಿ ಆ ಒಳಗಡೆ ಹೋಗಿರುವಂಥದ್ದು. ಅಂದ್ರೆ ಆ ಬಿ ಬಿ ಎಂ ಪಿಯ ಪಕ್ಕದಲ್ಲೇ ಈ ರೀತಿಯ ಅವ್ಯವಸ್ಥೆ ತಾಂಡವಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಈ ಒಂದು ದೃಶ್ಯಗಳಿಂದ ನಮಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಕೆಳಭಾಗದಲ್ಲಿ ಒಂದು ಚೇಂಬರ್ ಆದೋಗಿದೆ, ಆ ಜಾಗದಲ್ಲೇ ಈಗ ಆ ರಸ್ತೆ ಕುಸಿತ ಆಗಿ ಹಳ್ಳ ಬಿದ್ದಿರುವಂಥದ್ದು. ಆದ್ರೆ ಆ ಜಾಗವನ್ನ ತಾತ್ಕಾಲಿಕವಾಗಿ ಬ್ಯಾರಿಕೇಡ್ ಅನ್ನು ಹಾಕಿ ಆ ಈಗ ಆ ಜನ ವಾಹನ ಸವಾರರಿಗೆ ಸಂಚಕಾರ ತಂದಿಡುವ ರೀತಿಯಲ್ಲಿ ಪಾಲಿಕೆ ನಡೆಯನ್ನು ಅನುಸರಿಸ್ತಾ ಇರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಸದ್ಯ ಆ ಈ ಒಂದು ರಸ್ತೆ ಇಲ್ಲಿ ಆ ಈ ರೀತಿ ಆಗಿರೋದ್ರಿಂದ ಆ ಪಕ್ಕದಲ್ಲಿ ಒಂದು ಬ್ಯಾರಿಕೇಡ್ ಅನ್ನು ಹಾಕಿ ಆ ಮುಚ್ಚಿ ಹೋಗಿದ್ದಾರೆ. ಇದರಿಂದ ಆ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ವಾಹನ ಸವಾರರಿಗೂ ಕೂಡ ಆ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಆ ರಸ್ತೆಯ ಪಕ್ಕದಲ್ಲಿ ಆ ಗುಂಡಿ ಇರೋದ್ರಿಂದ ಆ ಸಾಕಷ್ಟು ವಾಹನಗಳು ಮೂವ್ಮೆಂಟ್ ಆಗೋ ಸಂದರ್ಭದಲ್ಲಿ ಆ ಭಾಗವನ್ನು ಬಿಟ್ಟು ಆ ಉಳಿದಂತ ಒಂದು ರಸ್ತೆಯಲ್ಲಿ ಓಡಾಡಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಭಾನುವಾರ ಇದ್ರೂ ಕೂಡ ಈ ರೀತಿಯ ಒಂದು ಟ್ರಾಫಿಕ್ ಜಾಮ್ ಇಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ದೇವಾಂಗ ಹಾಸ್ಟೆಲ್ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಈ ಇಷ್ಟೊಂದು ವಾಹನಗಳು ಓಡಾಡ್ತಾ ಇರುವಂತದ್ದು. ಭಾನುವಾರ ಆದಾಗ ಸಾಮಾನ್ಯವಾಗಿ ರಸ್ತೆ ಖಾಲಿ ಇರುತ್ತೆ. ಆದ್ರೆ ಈಗ ಆ ಈ ಗುಂಡಿ ಬಿದ್ದಿರುವ ಜಾಗದಿಂದಾಗಿ ವೆಹಿಕಲ್ಗಳು ಕೂಡ ಸ್ಲೋ ಮೂವ್ಮೆಂಟ್ ಆಗ್ತಾ ಇದೆ. ಇದರಿಂದ ಆ ವಾಹನ ಸವಾರರು ಆ ಬಿ ಬಿ ಎಂ ಪಿಯ ನಡೆಗೆ ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಸದ್ಯ ಪಾಲಿಕೆ ಊರಲ್ಲಿರೋ ಗುಂಡಿಯನ್ನೆಲ್ಲ ಮುಚ್ತೀವಿ ಅಂತ ಹೇಳ್ತಾರೆ, ಆದರೆ ಬಿ ಬಿ ಎಂ ಪಿಯ ಕಚೇರಿ ಮುಂದೆ ಈ ರೀತಿಯ ಒಂದು ಘಟನೆ ನಡೆದಿರುವಂಥದ್ದು. ಈಗ ಪಾಲಿಕೆ ಎಷ್ಟರ ಮಟ್ಟಿಗೆ ರಸ್ತೆಗಳ ಮೇಲೆ ನಿಗಾವನ್ನು ವಹಿಸ್ತಿದೆ ಅನ್ನೋ ಪ್ರಶ್ನೆಯನ್ನು ಮೂಡಿಸ್ತಾ ಇದೆ. ಸದ್ಯ ಇನ್ನಾದರೂ ಎಚ್ಚೆತ್ಕೊಂಡು ಬೆಂಗಳೂರಿನ ರಸ್ತೆಗಳನ್ನ ಸುಸ್ಥಿತಿ ಮಾಡುವತ್ತ ಬಿ ಬಿ ಎಂ ಪಿ ಮನಸ್ಸು ಮಾಡುತ್ತ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡಬೇಕು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.